ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ನನ್ನ ಹೆಸರು ಶೈಲಜಾ ಕುಮಾರ್. ಈ ದಿನ ನನ್ನ ಸಾಕ್ಷಿ ಏನಪ್ಪ ಅಂತಂದರೆ, ನಾವು ತಂದೆ ತಾಯಿಗೆ 5 ಜನ ಮಕ್ಕಳು. ನಮ್ಮ ಅಪ್ಪ ಅಮ್ಮ ಊಟಿಯಲ್ಲಿದ್ದರು. ನಮ್ಮನ್ನು ಅಜ್ಜಿ ಮನೆ, ತಾತ ಮನೆ, ಅತ್ತೆ ಮಾವ, ಚಿಕ್ಕಪ್ಪ ಚಿಕ್ಕಮ್ಮ ಮನೆ, ಹಿಂಗೆ ನಮ್ಮಮ್ಮ ಅವ್ರ ಸಂಬಂಧಿಕರ ಮನೇಲಿ ಬಿಟ್ಟು 1ನೇ ಕ್ಲಾಸು, 2ನೇ ಕ್ಲಾಸು, 3ನೇ ಕ್ಲಾಸು ಹೀಗೆ ಓದ್ಕೊಂಡು ಬರ್ತಾಯಿದ್ವಿ. ಯಾರೆಲ್ಲರಿಗೂ ಗೊತ್ತು ಅಪ್ಪ ಅಮ್ಮ ಇಲ್ಲದೆ ಬೇರೆಯವ್ರ ಮನೇಲಿ ಓದೋದು ಎಷ್ಟು ಕಷ್ಟ ಅಂತ. ಆ ರೀತಿಯಾಗಿರ್ಬೇಕಾದ್ರೆ ನಮ್ಮ ಅಪ್ಪ ಅಮ್ಮ ಏನು ಮಾಡಿದ್ರು, ಇಲ್ಲ ನನ್ನ ಮಕ್ಕಳು ಎಲ್ಲಿದ್ದಾರೋ ಅಲ್ಲಿ ನಾವೇ ಇರ್ಬೇಕಂತ ಏನು ಮಾಡಿದ್ರು, ನಮ್ಮನ್ನು ಹಾಸ್ಟೆಲ್ಗೆ ಹಾಕಿ ಅವರು ನಮ್ಮ ಅಪ್ಪ ಅಮ್ಮ ಬಂದು ಅಜ್ಜಿ ಮನೇಲಿ ಸೇರಿಕೊಂಡ್ರು. ಅಜ್ಜಿ ಮನೇಲಿ ಕೆಲವು ದಿನಗಳ ಕಾಲ ಹಿಂಗೆ ಹೋಗ್ತಾ ಇತ್ತು. ನಮ್ಮ ಅಜ್ಜಿಗೂ ನಮ್ಮಮ್ಮಂಗೂ ಜಗಳ ಆಗಿ ನಮ್ಮ ಅಜ್ಜಿ ನಮ್ಮಮ್ಮನ ಮನೆಯಿಂದ ಆಚೆ ಹಾಕಿದ್ರು. ನಮ್ಮಮ್ಮ ನಮ್ಮ ರಿಲೇಷನ್ ಅವ್ರು ಯಾರ್ದೋ ಒಬ್ರದ್ದು ದನಿನ ಕೊಟ್ಟಿಗೆ ಇತ್ತು, ಅಲ್ಲಿ ಜಾಗ ಕೇಳ್ಕೊಂಡೋಗಿ ಆ ಮನೇಲಿ 1-2 ವರ್ಷ ಜೀವನ ಮಾಡಿದ್ವಿ. ಅವ್ರಿಗೂ ದನ ಕರುಗಳು ಜಾಸ್ತಿ ಆಯಿತು. ಅವ್ರು ಹೇಳಿದ್ರು, ಇಲ್ಲ ಅಕ್ಕ ಮನೆ ಖಾಲಿ ಮಾಡಿ ನಾವು ಕೊಟ್ಟಿಗೆ ಮಾಡ್ಕೋಬೇಕು ಅಂತ. ಆಮೇಲೆ ಅದಾದಮೇಲೆ ನಾವೇನು ಮಾಡಿದ್ವಿ, ಸಡನ್ನಾಗಿ ಆಚೆ ಹೋಗ್ಬೇಕಲ್ವ, ಈಗ ಎಲ್ಲೋಗೋದು ಅಂತ ಕೇಳಿದ್ದಕ್ಕೆ ನಮ್ಮ ರಿಲೇಷನ್ ಅವ್ರು ಯಾರೋ ಇಲ್ಲಿ ಜಾಗ ಮಾಡ್ಕೊಳ್ಳಿ ಅಂದರು. ಆ ಜಾಗಕ್ಕೆ ನಾವು ಗುಡಿಸ್ಲು ಥರ ಹಾಕೊಂಡ್ವಿ. ಆ ಗುಡಿಸ್ಲು ಹೇಗಿತ್ತಪ್ಪ ಅಂದರೆ, ಮಳೆ ಗಾಳಿ ಬಂದರೆ ಅದನ್ನ ಹಿಡ್ಕೊಂಡು ನಾವು ಹಿಂಗೆ ನಿಂತ್ಕೋಬೇಕಿತ್ತು. ಒಂದು ಭಯ, ಎಲ್ಲಿ ಎತ್ಬಿಡುತ್ತೋ ಅಂತ ಭಯ, ಅದನ್ನ ಹಿಂಗೆ ಇಟ್ಕೊಂಡು ನಿಂತ್ಕೋತಾ ಇದ್ವಿ. ಆ ಥರ ಪರಿಸ್ಥಿತಿ ಇರಬೇಕಾದ್ರೆ ಒಂದು ಜಾಗಕ್ಕೆ ನಾವು ಗೌರ್ಮೆಂಟ್ ಕಡೆಯಿಂದ ಅಪ್ಲಿಕೇಶನ್ ಹಾಕಿದ್ವಿ. ಅದು ಗ್ರ್ಯಾಂಟ್ ಆಗಿ ಅದನ್ನು ಪಾಯ ಹಾಕಿ ಗೋಡೆ ಬಂತು. ಗೋಡೆ ಹರ್ದಕ್ಕೆ ಬಂತು. ನಮ್ಮಪ್ಪ ಮರಗೆಲ್ಸ ಮಾಡ್ತಾಯಿದ್ರು, ನಮ್ಮಮ್ಮ ಕೂಲಿ ಕೆಲಸ ಮಾಡ್ತಾಯಿದ್ರು. ಒಂದು ದಿನ ನಮ್ಮಪ್ಪ ಟೌನಿಂದ ನಮ್ಮ ಊರಿಗೆ ಬರಬೇಕಾದ್ರೆ ಆಟೋ ಆಕ್ಸಿಡೆಂಟ್ ಆಗಿ ನಮ್ಮಪ್ಪನ ಬಲಗಾಲು ಕಟ್ಟಾಗಿ ತೊಡೆ ಮುರಿದೋಯ್ತು. ಆ ದಿನಗಳಲ್ಲಿ ನಮ್ಮ ಅಣ್ಣ ಏನು ಮಾಡ್ದ, ಇಲ್ಲ ನನ್ನ ತಂಗಿದಿರ್ನ ಸಾಕಬೇಕು, ನಮ್ಮ ಅಪ್ಪ ಅಮ್ಮನ ಸಾಕಬೇಕು ಅಂತ ಹೇಳಿ ಕಾಲೇಜನ್ನ ಡ್ರಾಪ್ ಮಾಡಿ ಅವ್ನು ಬೆಂಗಳೂರು ಪಟ್ಟಣಕ್ಕೆ ಬಂದು ನಮ್ಮನ್ನು ನೋಡ್ಕೋತೀನಿ ಅಂತ ನಮ್ಮ ಚಿಕ್ಕಮ್ಮ ಜೊತೆ ಬಂದ. ಆ ದಿನಗಳಲ್ಲಿ ನಮ್ಗೆ ಬೇಕಾದಂಥ ಎಲ್ಲ ಅಗತ್ಯಗಳನ್ನ ನಮ್ಮ ಚಿಕ್ಕಮ್ಮನೇ ನೋಡ್ಕೊಂಡಿದ್ದು. ನಮ್ಮ ಅಪ್ಪನಿಗೆ ಆಕ್ಸಿಡೆಂಟ್ ಆದಾಗ ನಮ್ಮ ಅಪ್ಪನಿಗೆ ಏನೆಲ್ಲ ಖರ್ಚುಗಳಾಯ್ತು ಅದು ನಮ್ಮ ಚಿಕ್ಕಮ್ಮನೇ ನೋಡಿಕೊಂಡು ಅವ್ರ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡಿದ್ರು. ಅದಾದಮೇಲೆ ನಮ್ಮ ಅಣ್ಣ ಬಂದು ಬೆಂಗಳೂರಿಗೆ ಸೇರ್ಕೊಂಡವನು, ಅಕ್ಕನ ತಂಗಿದಿರ್ನ ನೋಡ್ತೀನಿ ಅಂತ ಬಂದವನು ಯಾರನ್ನೂ ಸಹ ಅವನು ನೋಡ್ಕೊಳ್ಳೋ ಪರಿಸ್ಥಿತಿಲಿ ಇರಲಿಲ್ಲ. ಅದು ದಿನಗಳು ಹೀಗೆ ಕಳೀತಾ ಕಳೀತಾ ನಾನು ಕಾಲೇಜ್ ಡೇಸಿಗೆ ಬಂದೆ. ಕಾಲೇಜ್ ಡೇಸಿಗೆ ಬಂದಾಗಲೂ ನಮ್ಮ ಅಕ್ಕ ಲವ್ ಮ್ಯಾರೇಜ್ ಮಾಡಿ ಮದುವೆ ಮಾಡ್ಕೊಂಡ್ಲು. ಅದಾದಮೇಲೆ ನನಗೆ ಒಂದು ಏನಂದ್ರಂದರೆ, ಕಾಲೇಜು ನಮ್ಮ ಅಕ್ಕ ಮದುವೆ ಮಾಡ್ಕೊಂಡ್ಮೇಲೆ ಕಾಲೇಜಲ್ಲಿ ನನಗೆ ಒಂದು ಫಂಕ್ಷನ್ ನಡೀತು. ಆ ಫಂಕ್ಷನಲ್ಲಿ ಹೋಗಿ ನಾನು ನೀರಲ್ಲಿ ಆಟ ಆಡಿದೆ. ನೀರಲ್ಲಿ ಆಟ ಆಡಿದಾಗ ಒಂದು ಗೆಡ್ಡೆ ಬಂತು. ಆ ಗೆಡ್ಡೆ ಹೆಂಗಿತ್ತು ಅಂತಂದರೆ, ಒಂದು ಆಸ್ಪತ್ರೆ ಇದು TB ಕಾಯಿಲೆ ಅಂತ ಹೇಳಿದ್ರು, ಇನ್ನೊಂದು ಕಡೆ ಹೋದಾಗ ಇಲ್ಲ ಇದು ಕ್ಯಾನ್ಸರ್ ಅಂತ ಹೇಳಿದ್ರು. ಬೆಳಗ್ಗೆ ಸಂಜೆ 6 ತಿಂಗಳು ಅದರಿಂದ ಕೀವು ರಕ್ತ ತೆಗಿತಾ ಇದ್ರು. ಆ ಕೀವು ರಕ್ತ ತೆಗಿಬೇಕಾದ್ರೆ ಅದು ಗೆಡ್ಡೆ ಕರಗ್ತಾ ಇತ್ತು, ಮತ್ತೆ ದಪ್ಪ ಆಗ್ತಾ ಇತ್ತು. ಮತ್ತೆ ಮತ್ತೆ ಮಂಡ್ಯದಲ್ಲಿ ಒಂದು ಆಸ್ಪತ್ರೆಯಲ್ಲಿ ತೋರಿಸಿದ್ದಕ್ಕೆ ಅವ್ರು ಹೇಳಿದ್ರು ಇದು ಕ್ಯಾನ್ಸರ್ ಗೆಡ್ಡೆ ಇರ್ಬೋದು, ಇದನ್ನ ಟೆಸ್ಟ್ ಕಳಿಸ್ತೀವಿ, ಟೆಸ್ಟ್ ಮಾಡಿದ್ಮೇಲೆ ರಿಪೋರ್ಟ್ ಏನು ಬರುತ್ತೋ ಅದ್ರ ಮೇಲೆ ಹೇಳ್ತೀವಮ್ಮ ಅಂತಂದ್ರು. ನಮ್ಮ ಅಪ್ಪ ಅಮ್ಮನಿಗೆ ಒಂದೇ ಚಿಂತೆ ಆಯಿತು, ನಾವಿರೋದೇ ಇಷ್ಟು ಕಷ್ಟ, ಅದರಲ್ಲಿ ನನ್ನ ಮಗಳಿಗೆ ಈಗ ಹೇಳ್ಬಿಟ್ರಲ್ಲ ಅಂತ. ನನ್ಗೊಂದು ಗಡ್ಡೆ ಅದನ್ನ ಆಸ್ಪತ್ರೆಯಲ್ಲಿ ತೆಗೆದು ನೋಡ್ಬೇಕಾದ್ರೆ ಅದು ಟೆಸ್ಟ್ ಕಳಿಸ್ತೀವಿ ಅಂತ ಕಳಿಸಿದ್ರು. ನಮ್ಮ ಅಪ್ಪ ಅಮ್ಮ ಒಂದು ಚಿಂತೆ, ನಾವು ಕೂಲಿ ಕೆಲಸ ಮಾಡ್ಕೊಂಡು ಇರೋರು, ನನ್ ಮಗ್ಳಿಗೆ ಹಿಂಗ್ ಹೇಳ್ಬಿಟ್ರಲ್ಲ ಅಂತ. ನಮ್ಮ ಅಪ್ಪಂಗ್ ಒಂದ್ ಕಡೆ ಕಾಲ್ ಆಕ್ಸಿಡೆಂಟ್ ಆಗಿದೆ, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿರ್ಲಿಲ್ಲ. ಅದಾದ್ಮೇಲೆ ನಾವು ದಸರಾ ಹಾಲಿಡೇಸ್ಗೆ ಅಂತ ನಮ್ ಚಿಕ್ಕಮ್ಮ ಮನೆಗ್ ಬಂದ್ವಿ. ಅವ್ರು ಪ್ರೇಯರ್ ಮಾಡಿ ಕಳ್ಸಿದ್ರು. ಒಂದ್ 15 ದಿನ ಅಷ್ಟೇ ಇದ್ದಿದ್ದು, ಪ್ರೇಯರ್ ಮಾಡಿ ಕಳ್ಸಿದ್ರು. ಅದಾದ್ಮೇಲೆ ನನಗೆ ಅವ್ರು 6 ತಿಂಗ್ಳಿಗೆ ಒಂದ್ಸರಿ ಚೆಕಪ್ಗೆ ಬನ್ನಿ ಅಂದ್ರು. ನಾನು ಇದುವರೆಗೂ ಚೆಕಪ್ಗೆ ಹೋಗಿಲ್ಲ. ಆ ಕಾಯಿಲೆ ನನ್ಗೆ, ಆ ಗಡ್ಡೆ ಅನ್ನೋದು ಒಂದು ನನ್ಗೆ ಇದುವರೆಗೂ ಕಾಣಿಸ್ಕೊಂಡಿಲ್ಲ. ಹೀಗೆ ದಿನಗಳು ಕಳೀತಾ ನನ್ನ ಕಾಲೇಜ್ ಡೇಸ್ ಮುಗೀತು. ನಮ್ಮ ಅಕ್ಕ ಮದ್ವೆ ಮಾಡ್ಕೊಂಡು ಲವ್ ಮ್ಯಾರೇಜ್ ಮಾಡ್ಕೊಂಡ್ಲು. ನಮ್ಮ ಅಕ್ಕನ ಅತ್ತೆಗೂ ನನ್ಗೂ ಯಾವಾಗ್ಲೂ ಊರಲ್ಲಿ ಜಗಳ. ಅವ್ರ ಹೆಂಗ್ ಜಗಳ ಮಾಡ್ತಾ ಇದ್ರು ಅಂದ್ರೆ, ನಾನು ಕುರಿ ಕಾಯಿಸ್ಕೊಂಡು ದನ ಕಾಯ್ಕೊಂಡು ಇರ್ತಿದ್ದೆ. ನಮ್ಮ ಅಕ್ಕ ಹಿಂಗ್ ಮಾಡ್ಕೊಂಡ್ಮೇಲೆ ನಮ್ಮಮ್ಮ ಕಾಲೇಜ್ ಬಿಡಿಸ್ಬಿಟ್ಟು ನನ್ನನ್ನ ಕುರಿ ದನ ಕಾಯಕ್ ಇಟ್ಕೊಂಡ್ರು. ಕುರಿ ದನ ಕಾಯ್ಕೊಂಡಿದ್ದೆ. ಒಂದು ದಿನ ನನ್ನ ತಮ್ಮನ್ಗೂ ಸೇಮ್ ಆಕ್ಸಿಡೆಂಟ್ ಆಗಿ ಅವನಿಗೂ ಬಲಗಾಲ್ ತೊಡೆ ಮುರಿದೋಯ್ತು. ನಮ್ಮ ಅಪ್ಪನ್ಗೂ ಅದೇ, ನನ್ನ ತಮ್ಮನ್ಗೂ ಅದೇ ಆಗೋಯ್ತು. ನನ್ನ ತಮ್ಮನ್ಗೂ ಸಹ ನಮ್ಮ ಚಿಕ್ಕಮ್ಮನೇ ಹೆಲ್ಪ್ ಮಾಡಿ ಅವನಿಗೂ ಸಹ ರಾಡಾಕ್ ಆಪರೇಷನ್ ಮಾಡಿ ಅವನಿಗೂ ಹುಷಾರಾಗೋವರೆಗೂ ನಮ್ಮ ಚಿಕ್ಕಮ್ಮನೇ ನೋಡ್ಕೊಂಡ್ರು. ಎಲ್ಲಾರು ನಮ್ಮ ಚಿಕ್ಕಮ್ಮನೇ ನೋಡ್ಕೊಂತ ಇದ್ರು. ನಾನು ಕುರಿ ದನ ಕಾಯ್ಕೊಂಡಿದ್ದೆ. ನನ್ನ ತಂಗಿ ಒಬ್ಳು ಓದ್ತಾ ಇದ್ಲು. ನಮ್ಮ ಅಕ್ಕ ಮದ್ವೆ ಮಾಡ್ಕೊಂಡ್ಲು. ನಮ್ಮ ಅಣ್ಣ ನಮ್ಮನ್ನಂತೂ ಬೆಂಗಳೂರು ಪಟ್ಟಣಕ್ಕೆ ಹೋದವನು ತಿರುಗಿ ನಮ್ಮನ್ನ ನೋಡ್ಲೇ ಇಲ್ಲ. ತುಂಬಾ ಕಷ್ಟ ಪರಿಸ್ಥಿತಿ. ನಮ್ಮ ಅಪ್ಪನ್ಗೂ ಆಕ್ಸಿಡೆಂಟ್ ಆಗಿದೆ. ನಮ್ಮಮ್ಮ ಕೂಲಿ ಕೆಲಸ ಮಾಡ್ಬೇಕು, ಇದ್ರೆ ಕೂಲಿ ತುಂಬಾ ಕೂಲಿ ಕಮ್ಮಿ ಇತ್ತು. 35 ರೂಪಾಯಿ ಹಾಫ್ ಡೇಗ್ 35 ರೂಪಾಯಿ, ಫುಲ್ ಡೇಗ್ 60 ಕೊಡ್ತಾ ಇದ್ರು. ಈ ತರ ಇರ್ಬೇಕಾದ್ರೆ ನಮ್ಮ ಅಮ್ಮಂಗೂ ಕಷ್ಟನೇ ಆಗ್ತಾ ಇತ್ತು. ನಾನೇನ್ ಮಾಡಿದೆ, ಸರಿ ಕುರಿ ದನನಾದ್ರೂ ಕಾಯ್ಕೊಂಡಿರೋಣ ಅಂತ ಕುರಿ ದನ ಮೇಯ್ಸ್ಕೊಂಡಿದ್ದೆ. ಹಾಗಾದ್ರೂ ನಮ್ಮ ಮನೇಲಿ ತುಂಬಾ ಒಂದು ನಮ್ಮಮ್ಮ ಬೈಯೋರು ಯಾವಾಗ್ಲೂ, ನಿನ್ನ ಅಲ್ಲಿ ಯಾರ ಹತ್ರ ಆದ್ರೂ ಮಾತಾಡಿದ್ರೆ ಬೈಯೋರು, ಏನಕ್ ಮಾತಾಡ್ತೀಯಾ, ಒಬ್ಳು ಮಾಡ್ಕೊಂಡಿದ್ರೆ ಸಾಕಾಗಿಲ್ವಾ ಅಂತ ಯಾವಾಗ್ಲೂ ಚುಚ್ಚಿ ಚುಚ್ಚಿ ಮಾತಾಡ್ತಾನೆ ಇದ್ರು. ಈ ಪರಿಸ್ಥಿತಿ ಇರ್ಬೇಕಾದ್ರೆ ನಮ್ ಚಿಕ್ಕಮ್ಮ ಫೋನ್ ಮಾಡಿ, ಅವ್ಳು ಓದಿದಾಳೆ, ಅವಳನ್ನ ಯಾಕೆ ಕುರಿ ದನ ಮೇಯಿಸ್ತಾ ಇದೀಯಾ, ಮನೆ ಕಳ್ಸು ಅಂತ ನನ್ನನ್ನ ಬೆಂಗಳೂರು ಕರ್ಕೊಬಂದು ಒಂದ್ ಕಡೆ ಕೆಲ್ಸಕ್ ಸೇರ್ಸಿದ್ರು. ನಾನ್ ಕೆಲ್ಸಕ್ ಹೋಗ್ಬೇಕಾದ್ರೇನೆ ನನ್ ಸ್ವಂತ ಬಟ್ಟೆ ಅಂತ ನಾನು ಹಾಕೊಂಡಿದ್ದು. ಅಲ್ಲಿವರೆಗೂ ನಾನು ಬುದ್ಧಿ ಬಂದಾಗಿಂದಾನು ನಾವ್ ಇನ್ನೊಬ್ರು ಬಟ್ಟೆ ಹಾಕೊಂಡೇ ಕಾಲ ಕಳೀತಾ ಇದ್ದಿದ್ದು. ಬೆಂಗಳೂರಿಂದ ಯಾರಾದ್ರೂ ಹುಡುಗಿಯರ್ಗಳು ಊರಿಗೆ ಬಂದ್ರೆ ಅವ್ರ ಮುಂದೆ ಹೋಗಕ್ಕೆ ನಮ್ಗೆ ಸಂಕೋಚ ಆಗ್ತಾ ಇತ್ತು. ಯಾಕಂದ್ರೆ ಅವ್ರು ಕೊಟ್ಟಿರೋ ಬಟ್ಟೆಗಳನ್ನ ಹಾಕೊಂಡು ನಾವು ಹೋಗಲ್ಲಿ ನಿಂತ್ಕೋಬೇಕಿತ್ತು. ಅದ್ರಿಂದ ನಂಗೆ ತುಂಬಾ ಸಂಕೋಚ ಆಗ್ತಿತ್ತು. ದೇವ್ರೆ, ನಾವು ಯಾವಾಗಪ್ಪ ನಮ್ದೇ ಸ್ವಂತ ಅಂತ ನಾವು ಹಾಕೊಳ್ಳೋದು ಅನ್ನೋ ಆಲೋಚನೆ ಇತ್ತು. ಅದ್ರಿಂದ ನಂಗೆ ತುಂಬಾ ಬೇಸರ ಆಗ್ತಾ ಇತ್ತು, ಅವ್ರು ಕೊಟ್ಟಿರೋ ಬಟ್ಟೆಗಳು ಹಾಕೋಬೇಕಲ್ಲ ಅಂತ. ದೇವ್ರ ಕೃಪೆ, ನನ್ ಬಂದು ಬೆಂಗಳೂರು ಕೆಲ್ಸಕ್ಕೆ ಯಾವಾಗ ಸೇರ್ಕೊಂಡ್ನೋ, ನನ್ನ ಕೈಯಲ್ಲಿ ನಾವು ತಿಂಗ್ಳಿಗೆ 10,000 ದುಡಿಯೋ ತರ ದೇವ್ರು ನಮ್ಗೆ ಕೃಪೆ ಮಾಡ್ಕೊಟ್ರು. ನನಗ್ ಗೊತ್ತಿಲ್ಲ ಜೀವನ ಹಿಂಗಿರುತ್ತೆ ಅಂತ. ಅದ್ಭುತವಾಗಿತ್ತು ನಮ್ಮ ಜೀವಿತಗಳು. ಆ ಕೆಲಸ ಮಾಡ್ಕೊಂಡು ಯಾವುದೇ ಒಂದು ಕೊರತೆಗಳಿಲ್ದೆ ದೇವ್ರು ನಮ್ಮನ್ನ ನಡ್ಸ್ಕೊಂಡ್ ಬಂದ್ರು. ಅದಾದ್ಮೇಲೆ ನಮ್ಮ ಅತ್ತೆ ಯಾವಾಗ್ಲೂ ನಮ್ಮ ಅಕ್ಕನ ಅತ್ತೆ ನನ್ನ ಹತ್ರ ಜಗಳ ಮಾಡ್ತಿದ್ಲು, ನಿನ್ಗ್ ಮದ್ವೆ ಆಗ್ಬಾರ್ದು, ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಹೋಗಿ ಕೆಲವೊಂದ್ ಕಡೆ ನನ್ಗ್ ವಿರುದ್ಧವಾಗಿ ನನಗೆ ಗೊತ್ತಿಲ್ಲದೆ ಕೆಲವೊಂದ್ ಕಾರ್ಯಗಳನ್ನ ಮಾಡ್ ಬಂದಿದ್ರು. ಅದ್ರ ನಿಮಿತ್ತವಾಗಿ ಅಲ್ಲಿ ನಾನು ಕಾಲೇಜ್ಗೆ ಹೋಗ್ಬೇಕಾದ್ರೆ ಎಷ್ಟು ಜನ ಹುಡುಗರುಗಳು ಬಂದ್ರು ಇಲ್ಲ, ಏನಾದ್ರೂ ಒಂದ್ ಕೊರತೆ ಹೇಳ್ತಿದ್ರು, ಮನೆ ಚೆನ್ನಾಗಿಲ್ಲ ಅಥವಾ ಅಣ್ಣ ನೋಡ್ತಿಲ್ಲ, ಏನಾದ್ರೂ ಒಂದು ಅಥವಾ ಡೌರಿ ಕೊಡೋ ಪರಿಸ್ಥಿತಿಲಿ ಇಲ್ಲ ಅಂತ ಹೇಳಿ ಮದ್ವೆ ಕ್ಯಾನ್ಸಲ್ ಮಾಡ್ಕೊಂಡು ಹೋಗ್ತಾನೆ ಇದ್ರು. ನಾನ್ ಡಿಸೈಡ್ ಆಗ್ಬಿಟ್ಟಿದ್ದೆ, ಓ ನನ್ಗೆ ಜೀವನ್ ಈಗ ನನ್ಗೆ ಮದ್ವೆ ಆಗಲ್ಲ ಅಂತ.
ಆದ್ರೆ ಒಂದು ಏನಪ್ಪಾ ಅಂತಂದ್ರೆ, ನಾನು ಯಾವಾಗ ನಮ್ ಚಿಕ್ಕಮ್ಮ ಮನೆಗ್ ಬಂದೆ, ದೇವ್ರು ನನ್ನ ಜೀವಿತದಲ್ಲಿ ಕಾರ್ಯಗಳನ್ನ ಮಾಡಿದ್ರು. ದೇವ್ರು ನನ್ಗೆ ಒಳ್ಳೆ ಗಂಡನನ್ನ ಕೊಟ್ರು. ನನ್ ಮದ್ವೆ ಆಗಿ ನನ್ಗೆ 4 ವರ್ಷ ತುಂಬಿ ಈಗ 5ನೇ ವರ್ಷಕ್ಕೆ ಬಂತು. ನನ್ ಮದ್ವೆ ಜೀವಿತ ಅಲ್ಲಿ ತನಕ ಚೆನ್ನಾಗೇ ಇತ್ತು. 2023ರಲ್ಲಿ ನಮ್ಗೊಂದು ನಮ್ಮ ಒಂದು ಅಜಾಗರೂಕತೆಯಿಂದ ನಮ್ಗೆ ಆಕ್ಸಿಡೆಂಟ್ ಆಯ್ತು. ಆಕ್ಸಿಡೆಂಟ್ ಆದಾಗ ಹೆಂಗಿತ್ತು ಅಂದ್ರೆ, ನಮ್ ಲೈಫ್, ನನ್ ಗಂಡ ಸ್ಪಾಟಲ್ಲೇ ಹೋಗ್ಬಿಟ್ರು ಅಂತ 4 ಜನ ಹುಡುಗರು ಆಟೋದಲ್ಲಿ ಬಂದಿದ್ರು. ಮುಂಜಾನೆ 7 ಗಂಟೆಲಿ ಆಕ್ಸಿಡೆಂಟ್ ಆಗಿದ ತಕ್ಷಣ ಅಲ್ಲಿ 4 ಜನ ಹುಡುಗರು ಬಂದವರು, ಇಲ್ಲ ಇವ್ರು ಬದುಕಿಲ್ಲ ಅಂತ ಹೇಳಿದ್ರು. ಒಂದು ಗಂಡ ಹೆಂಡತಿ ಬಂದು ನನ್ ಮಗುನ ನನ್ನನ್ನ ಎತ್ಕೊಂಡು ಕುಡಿಯೋಕ್ ನೀರ್ ಕೊಟ್ರು. ಆವಾಗ ನನ್ ಗಂಡ ಬದುಕಿಲ್ಲ ಅನ್ನೋದ್ ನಾವ್ ಸುದ್ದಿ ಕೇಳಿದ ತಕ್ಷಣ ನಾನ್ ಏನ್ ಮಾಡ್ತಾ ಇದೀನಿ, ನನ್ನ ಆಕ್ಟಿವಿಟೀಸ್ ಏನು ಅಂತ ನನ್ಗೆ ಗೊತ್ತಾಗ್ತಾ ಇಲ್ಲ. ನನ್ ಮಗು ಒಂದ್ ಕಡೆ ಅಳ್ತಾ ಇದೆ, ಅದನ್ನ ಎತ್ತಿ ತೊಡೆ ಮೇಲೆ ಹಾಕೊಂಡಿದೀನಿ. ಅದಾದ್ಮೇಲೆ ಆ ಜನ ಹೇಳ್ತಿದಾರೆ ಫೋನ್ ಮಾಡು ಅಂತಿದಾರೆ. ನನ್ ಫೋನಲ್ಲಿ ಕರೆನ್ಸಿ ಬೇರೆ ಇಲ್ಲ, ರೀಚಾರ್ಜ್ ಮುಗ್ದೋಗಿದೆ. ನನ್ ಗಂಡನ ಹತ್ರ ಇರೋ ಫೋನ್ ತಕ್ಕೊಡಕ್ಕೂ ಸಹ ಅವ್ರ ಮುಂದೆ ಹೋಗ್ತಿಲ್ಲ, ಅವ್ರ ಹತ್ರನೂ ಸಹ ಹೋಗ್ಲಿಲ್ಲ ನನ್ ಗಂಡನ ಹತ್ರ. ನಾನೇನ್ ಮಾಡ್ದೆ, ನನ್ ಫೋನಲ್ಲಿ ಕರೆನ್ಸಿ ಇಲ್ಲ ಅನ್ನೋದನ್ನ ನಂಗೆ ನೆನಪಿಲ್ಲ. ಇಬ್ರಿಗೆ ಫೋನ್ ಹೋಗಿದ್ದು, ಒಂದು ನನ್ನ ಚಿಕ್ಕಮ್ಮಗೆ, ಇನ್ನೊಂದು ನಮ್ ಬಾಬಾಗೆ. ಇವ್ರಿಬ್ರಿಗೆ ಫೋನ್ ಮಾಡಿ ಹೇಳ್ಬಿಟ್ಟು ಆಂಬುಲೆನ್ಸ್ ಬಂತು. ಆಂಬುಲೆನ್ಸ್ ಬಂದಾಗ ನನ್ ಗಂಡನ ಬಾಡಿನ ಸ್ಟ್ರೆಚರ್ ಮೇಲೆ ಹಾಕೊಂಡು ಒಳಗಡೆ ಎತ್ಕೊಂಡೋಗಿ ಕಂಡಕ್ಟರ್ ನನ್ಗೆ ಆಂಬುಲೆನ್ಸ್ ಅಲ್ಲಿ ಇದ್ದಂತ ಒಬ್ಬ ನರ್ಸು ನನ್ ಕಾಲ್ಗೊಂದ್ ಕವರ್ ಕೊಟ್ಟ. ನನ್ ಕಾಲಲ್ಲಿ ಫುಲ್ ಬ್ಲಡ್ ಹೋಗ್ತಾನೆ ಇತ್ತು. ಹೆಂಗ್ ಹೋಗ್ತಾ ಇತ್ತು ಅಂದ್ರೆ, ಒಂದೊಂದು ಕವರ್ ಕಟ್ಟುವಾಗ್ಲೂನು ನಾನು ಇಲ್ಲಿಂದ ಒಂದ್ ಜಸ್ಟ್ ಒಂದ್ ಸೆಕೆಂಡ್ 2 ಸೆಕೆಂಡ್ ಹೋಗೋಷ್ಟ್ರೊಳಗೆ ಕವರ್ ಫುಲ್ ಆಗ್ಬಿಡ್ತಿತ್ತು. ಆ ಬ್ಲಡ್ ನ ಕಟ್ಟಿ ಕಿಟ್ಟ ಆ ವಯ್ಯ ಏನ್ ಮಾಡ್ತಿದ್ದೆ, ಎಷ್ಟೊಂದು ಇಟ್ಕೊಂಡಿದ್ಯಲ್ಲಮ್ಮ ರಕ್ತ ಎಲ್ಲಿತ್ತಮ್ಮ ಅಂತ ಹೇಳಿ ಆ ಕವರ್ನ ಎತ್ತಿ ಬಿಸಾಕೊಂಡ್ ಬಿಸಾಕೊಂಡೇ ಬಂದ್ರು. ಅಷ್ಟು ಬ್ಲಡ್ ಲಾಸ್ ಆದ್ರೂ ನನ್ಗೆ ತಲೆ ಸುತ್ತು ಅನ್ನೋದು ಬರ್ಲಿಲ್ಲ. ನನ್ಗೆ ಒಂದೇ ಮೈಂಡು, ನನ್ ಗಂಡ ಬದುಕಿಲ್ಲ ಅನ್ನೋದೊಂದೇ ನನ್ ಮೈಂಡಲ್ಲಿತ್ತು. ಅವ್ರಿಗೆ ಫುಲ್ಲು ಬಲಗಡೆ ಹೊಡೆದೋಗಿ, ಹಣೆ ಫುಲ್ಲು ಹೊಡೆದೋಗಿದ್ರಿಂದ ಆ ಬ್ಲಡ್ ಫುಲ್ಲು ಮೂಗಲ್ಲಿ ಬಾಯಲ್ಲಿ ಕ್ಲಾಟ್ ಆಗಿದ್ರಿಂದ ಅವ್ರಿಗೆ ಉಸಿರಾಟಕ್ಕೆ ತೊಂದ್ರೆ ಆಗ್ಬಿಡ್ತು. ನಾವ್ ರಾಮನಗರ ಹೋದ್ವಿ, ಅಲ್ಲಿ ಬರೀ ಡ್ರೆಸ್ಸಿಂಗ್ ಮಾಡಿ ಕಳ್ಸಿದ್ರು ಅಷ್ಟೇ. ನಾವ್ ರಾಮನಗರ ಹೋಗೋಷ್ಟ್ರೊಳಗೆ ನಾನ್ ಮಾಡಿ ಹೇಳಿದ್ ಇಬ್ರೇ ವ್ಯಕ್ತಿ. ಆದ್ರೆ ಆಸ್ಪತ್ರೆಗೆ ಹೋಗೋಷ್ಟ್ರೊಳಗೆ ತುಂಬಾ ಜನ ಬಂದಿದ್ರು ನನ್ನ ಕಡೆಯವರು. ಅಂದ್ರೆ ನನ್ನ ಸಭೆಯ ವಿಶ್ವಾಸಿಗಳು, ಸಹೋದರರೆಲ್ಲ ಆ ದಿನ ಅಲ್ಲಿ ಬಂದ್ರಿ ಇದ್ರು. ಅದಾದ್ಮೇಲೆ ಅಲ್ಲಿ ಡ್ರೆಸ್ಸಿಂಗ್ ಮಾಡಿ ಡಾಕ್ಟರ್ಗಳಿಲ್ಲ ಅಂತೇಳಿ ಬೆಂಗಳೂರಿಗೆ ಬರ್ಕೊಟ್ರು. ನಾವ್ ಬೆಂಗಳೂರಿಗೆ ಬಂದಾಗ ಹಿಂಗಿತ್ತು ಜನ ಅಂದ್ರೆ, ಆ ದಿನ ಎಷ್ಟು ಆಕ್ಸಿಡೆಂಟ್ ಕೇಳ್ಕೊಂಡ್ ಬಂದಿದೆ, ಅವ್ರಿಗೆ ಯಾರಿಗೂ ಏನು ಏಟೇ ಆಗಿಲ್ಲ. ಆದ್ರೆ ಅವರೆಲ್ಲ ಸ್ಪಾಟ್ ಔಟ್ ಆಗ್ಬಿಟ್ಟಿದ್ದಾರೆ. ನಮ್ಮನ್ ನೋಡಿದ್ರೆ ನಮ್ಗೆ ಇಷ್ಟೊಂದು ಏಟ್ ಆಗಿದೆ, ನಾವ್ ಬದುಕ್ತೀವ ಅನ್ನೋದೇ ಒಂದು ಡೌಟ್ ಆಗಿತ್ತು. ನನ್ ಗಂಡ ಬದುಕಿಲ್ಲ ಅನ್ನೋದು ಒಂದ್ ಕಡೆ ಇದ್ರೆ, ನನ್ ಪರಿಸ್ಥಿತಿ ಏನು, ನನ್ ಮಗು ಪರಿಸ್ಥಿತಿ ಏನು ಅನ್ನೋದೇ ಒಂದು ಆಲೋಚನೆ ಆಗಿತ್ತು ನನ್ಗೆ. ಅದಾದ್ಮೇಲೆ ಆಸ್ಪತ್ರೆ ಒಳಗಡೆ ಹೋದ್ವಿ, ಎಲ್ಲ ಅದು ಟೆಸ್ಟ್ ಇದು ಟೆಸ್ಟ್ ಎಲ್ಲ ಮಾಡಿದ್ರು. ನಮ್ಮ ಅಣ್ಣನ್ ಫೋನ್ ಮಾಡಿ ನಮ್ ಚಿಕ್ಕಮ್ಮ ಹೇಳಿದ್ರು, ನಿಮ್ ತಂಗಿ ಹಿಂಗ್ ಆಗಿದ್ಯಪ್ಪ, ನಿನ್ ತಂಗಿ ಗಂಡಂಗೆ ಹಿಂಗ್ ಆಗಿದ್ಯಪ್ಪ ಅಂತ. ಆದ್ರೆ ಅವ್ನ್ ಬರ್ಲೇ ಇಲ್ಲ, ನಮ್ಮನ್ ನೋಡಕ್ಕೆ ಅವ್ನ್ ಬರ್ಲೇ ಇಲ್ಲ. ಇದುವರೆಗೂ ಆಗ್ಲಿ ಅವ್ನು ಒಂದ್ ಫೋನ್ ಮಾಡಿ ಹೇಗಿದ್ದೀರಾ ಅಂತ ಕೇಳೇ ಇಲ್ಲ. ಆ ದಿನ ನನ್ ತಂಗಿನ ನಮ್ಮ ಅಕ್ಕ, ನನ್ ತಂಗಿದಿರ್ನ ನಮ್ಮ ಅಪ್ಪ ಅಮ್ಮನ ನೋಡ್ಕೋಬೇಕು ಅಂತ ಹೋದ ವ್ಯಕ್ತಿ ಇದುವರೆಗೂ ನಮ್ಮನ್ನ ಯಾವ್ದು ಕಾರಣಕ್ಕೂ ನೋಡ್ಕೊಂಡೇ ಇಲ್ಲ. ಅವ್ನು ನೋಡ್ಕೊಳ್ಳಿ ಅಂತ ನಾವು ಜೀವಿಸ್ತಾನೂ ಇಲ್ಲ. ದೇವ್ರ ಕೃಪೆಯಿಂದ ನಾವು ಚೆನ್ನಾಗೇ ಇದೀವಿ. ಆ ದಿನ ಕಷ್ಟ ಅಂತ ಹೇಳ್ಬೇಕಾದ್ರೆ ಅವ್ನ್ ಬಂದು ನೋಡ್ಲಿಲ್ಲ ಅನ್ನೋದೊಂದು ನಮ್ಮಮ್ಮಂಗೆ, ನಮ್ಮ ಚಿಕ್ಕಮ್ಮಗೆ ಏನ್ ಮಾಡ್ತು, ಅವ್ನು ಬಂದು ನೋಡ್ಲಿಲ್ವಲ್ಲ ಅಣ್ಣ ಅನ್ನೋದೊಂದು ಮನಸ್ಸು ಅವನಿಗೆ ನೋವುಂಟಾಯ್ತು. ಆದ್ರೂ ಅವರು ಅದಕ್ಕೆ ಏನೋ ಟೆನ್ಷನ್ ತಗೊಳ್ಳಿಲ್ಲ. ಅಣ್ಣನಿಗಿಂತ ಹೆಚ್ಚಾಗಿ ನನ್ನ ಸಭೆಯ ಸಹೋದರರು, ನಾನು ಆಪರೇಷನ್ ಆಗಿ ಡಿಸ್ಚಾರ್ಜ್ ಆಗಿ ಬರೋವರೆಗೂ ಸಹೋದರರೆಲ್ಲ ನನ್ನ ಜೊತೆನೇ ಇದ್ರು. ಆ ದಿನ ಆಪರೇಷನ್ ಥಿಯೇಟರ್ಗೂ ನನ್ನ ಗಂಡನ ಒಳಗಡೆ ಕರ್ಕೊಂಡು ಹೋದಾಗ ಅಲ್ಲಿ ಡಾಕ್ಟರ್ ಹೇಳಿದ್ರು, ಇದು ಮೈನರ್ ಫ್ರಾಕ್ಚರ್, ಅದು ಯಾಕಮ್ಮ ಅಷ್ಟೊಂದು ಎದುರ್ಕೊಂತೀಯ ಅಂತ ಬೈತಾ ಇದ್ರು. ಅದಾದ್ಮೇಲೆ ಡಾಕ್ಟ್ರು ನನ್ನ ಗಂಡನಿಗೆ ಮಾಡಿದಂತ ಒಂದು ಬ್ಯಾಂಡೇಜ್ ನ ತಲೆ ಓಪನ್ ಮಾಡ್ಬೇಕಾದ್ರೆ ಅವ್ರು ಎದುರು ಬಿಟ್ರು, ಸತ್ತೋಗ್ಬಿಟ್ಟಿದ್ದಾನೆ ಇವನು, ಯಾಕೆ ಕರ್ಕೊಂಡ್ ಬಂದಿದ್ದೀರಾ ಅಂತ ತುಂಬಾ ಎದುರು ಬಿಟ್ಟು ಆಚೆನೆ ಹೋಗ್ಬಿಟ್ರು ಅವರು. ತುಂಬಾನೇ ಎದುರ್ಕೊಂಡು ಡಾಕ್ಟರ್ ಆಚೆನೆ ಹೋದ್ಮೇಲೆ ಏನ್ ಮಾಡ್ಬೇಕಂತ ಗೊತ್ತಿಲ್ಲ. ನಾನ್ ಸಿಂಪಲ್ ವಾರ್ಡ್ ಕರ್ಕೊಂಡ್ ಹೋಗಿದ್ ನನ್ ಗಂಡನ ICU ward shift ಮಾಡಿದ್ರು. ಅವಾಗ ನಮ್ ಸಭೆಯ ಸೇವಕರು, ವಿಶ್ವಾಸಿಗಳು ನನ್ಗೋಸ್ಕರ ಕಣ್ಣೀರಿಟ್ಟು ಉಪವಾಸ ಆಗಿ ನನ್ನ ಕುಟುಂಬಕ್ಕೋಸ್ಕರ ಹೆಚ್ಚಾಗಿ ಪ್ರಾರ್ಥನೆ ಮಾಡಿ, ಯಾರೆಲ್ಲ ಗೊತ್ತೋ ಅವ್ರಿಗೆಲ್ಲ ಪ್ರೇಯರ್ ರಿಕ್ವೆಸ್ಟ್ ಗಳನ್ನ ಕಳಿಸಿ ಅವ್ರಿಗೆಲ್ಲ ಪ್ರಾರ್ಥನೆ ಮಾಡ್ಲಿಕ್ಕೆ ಹೇಳಿದಾಗ ನನ್ ಗಂಡಂಗೆ ICU ward ಹಾಕಿದ್ದಾರೆ. ಅವರ ಮೆದುಳು ಸಹ, ಅವ್ರ ಓಪನ್ ಆಗಿರೋ ಮೆದುಳು ಸಹ ನಮ್ಮ ಚಿಕ್ಕಮ್ಮನ ಕೈಲಿ ತಂದ್ಕೊಟ್ರು, ನೋಡಿ ನಿಮ್ಮ ಅಳಿಯನ್ಗೆ ಈ ತರ ಮೆದುಳು ಕೂಡ ಓಪನ್ ಆಗಿದೆ, ಬದುಕಲ್ಲ ಅಂತ. ತುಂಬಾ ಅಂದ್ರೆ ಅವ್ರು ಯಾರು ನನ್ನ ಹತ್ರ ಏನು ಹೇಳಿಲ್ಲ, ಯಾಕಂದ್ರೆ ನನ್ಗೆ ಎದ್ದು ಓಡಾಡಕ್ ಆಗ್ತಿಲ್ಲ, ಬಲಗಾಲ್ ಫುಲ್ಲು ಪಾದ ಕಟ್ಟಾಗ್ಬಿಟ್ಟಿದೆ, ನನ್ಗೆ ಆಪರೇಷನ್ ಆಯ್ತು, ಅವತ್ತೇ ಕರ್ಕೊಂಡು ಹೋಗಿ ಅಂತ ಹೇಳ್ತಿದ್ದಾರೆ. ಬೆಳಗ್ಗೆ 7 ಗಂಟೆಲಿ ಸರ್ಜರಿ ಆಕ್ಸಿಡೆಂಟ್ ಆಗಿದ್ದಕ್ಕೆ ಸಂಜೆ 7 ಗಂಟೆಗೆ ಸರ್ಜರಿ ಮಾಡಿದ್ದು. ಅಲ್ಲಿ ತನಕ ಬ್ಲಡ್ ಹೋಗ್ತಾನೆ ಇತ್ತು. ದೇವ್ರ ಕೃಪೆಯಿಂದ ನನ್ಗೆ ತಲೆ ಸುತ್ತಾಗ್ಲಿ ಸುಸ್ತಾಗ್ಲಿ ಯಾವುದೇ ಒಂದು ಕಾರ್ಯಗಳು ನನ್ಗೆ ಆಗ್ಲಿಲ್ಲ. ಆ ದಿನ ದೇವ್ರು ನನ್ನನ್ನು ನನ್ನ ಜೊತೆಲಿ ಇದ್ದು ನನ್ನನ್ನ ನಡೆಸಿದ್ರು ಅಂತ ನಾನು ಹೇಳ್ತೀನಿ. ನನ್ ಗಂಡಂಗೆ ಆಪರೇಷನ್ ಆಯ್ತು. ಆಪರೇಷನ್ ಆದಾಗ ನನ್ಗೊಂದು ಆತಂಕ, ನನ್ನ ಹತ್ರ ಫೋನ್ ಕೊಡ್ತಿಲ್ಲ, ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಿಲ್ಲ, ನನ್ ಗಂಡ ಹೇಗಿದ್ದಾರೆ ಅಂತ ನೋಡಕ್ಕೂ ಆಗ್ತಿಲ್ಲ, ಅಷ್ಟು ಒಂದು ಪರಿಸ್ಥಿತಿ ಇತ್ತು. ನನ್ ಪಕ್ಕ ಯಾವ್ದೋ ಒಂದು ಬೇರೆ ನೇಪಾಳ ಹುಡುಗನ್ನ ಕರ್ಕೊಂಡ್ಬಂದ್ರು, ಅವ್ರ ಹತ್ರ ಹೆಂಗೋ ಮಾತಾಡಿ ಅವ್ರ ಹತ್ರ ಫೋನ್ ಇಸ್ಕೊಂಡು ನಮ್ಮ ಅಮ್ಮಂಗ್ ಫೋನ್ ಮಾಡಿದೆ, ಅವ್ರಿಲ್ಲ ಹುಷಾರಾಗವ್ನೆ ಚೆನ್ನಾಗವ್ನೆ ಅಂತ ಹೇಳಿದ್ರು. ಆದ್ರೆ ಡಾಕ್ಟ್ರು ನಮ್ ಚಿಕ್ಕಮ್ಮನ ಹತ್ರ ಹೇಳಿದ್ರು, ಅವನು ಕೋಮಾ ಸ್ಟೇಜ್ಗೂ ಹೋಗ್ಬೋದು, ಮೆಂಟಲಿ ಅಪ್ಸೆಟ್ ಆಗ್ಬೋದು, ಮೆಮೊರಿ ಲಾಸ್ ಆಗ್ಬೋದು, ಏನಾದ್ರೂ ಆಗ್ಬೋದು, ಅವ್ನ್ ಬದುಕಿದ್ರು ಅಕಸ್ಮಾತ್ ನಾವು ಇದು ಕೊಡಕ್ ಆಗಲ್ಲ, ಗ್ಯಾರಂಟಿ ಕೊಡಕ್ ಆಗಲ್ಲ ಅಂತ ಹೇಳೇ ಬಿಟ್ಟಿದ್ರು. ಅದಾದ್ಮೇಲೆ ನನ್ ಗಂಡ ಒಂದು ವಾರನ ಅದೇ ತರನೇ ಒಂದ್ ವಾರ ಚೆನ್ನಾಗಿದ್ರು, ಅವ್ರಿಗೆ ಸೌಂಡ್ ಮಾಡಿದ್ರೆ ಆಗ್ತಾ ಇರ್ಲಿಲ್ಲ, ತುಂಬಾನೇ ಏನಾದ್ರೂ ಮಾತಾಡಿದ್ರೆ ತುಂಬಾ ಒಂಥರ ಮೆಮೊರಿ ಲಾಸ್ ಆಗೋ ತರನೇ ಮಾಡ್ತಾ ಇದ್ರು. ನಮ್ಗೆ ತುಂಬಾ ಭಯ ಆಗೋಯ್ತು. ನಾನ್ ದೇವ್ರ ಹತ್ರ ಕೇಳ್ದೆ, ದೇವ್ರೆ ನನ್ಗೆ ಮದ್ವೆ ಆಗಿ ಜಸ್ಟ್ 4 ವರ್ಷ ಅಷ್ಟೇ ಆಗಿರೋದು, ನನ್ ಮದ್ವೆಗ್ ಮುಂಚೆ ನನ್ನ ಗಂಡನ್ನ ನಾನು ಹೆಂಗೆ ನೋಡು, ಆಕ್ಸಿಡೆಂಟ್ ಆಗೋಕ್ ಮುಂಚೆ ನನ್ ಗಂಡನ ನನಗೆ ಹೆಂಗೆ ಕೊಟ್ಟಿದ್ರು ಅದೇ ತರ ತಿರುಗಿ ಕೊಡಿ, ನನ್ ಗಂಡ ನನ್ಗೆ ಬೇಕು ಅಂತ ನಾನು ಕೇಳ್ದೆ. ದೇವ್ರ ಕೃಪೆಯಿಂದ ನನ್ಗೆ ಆಕ್ಸಿಡೆಂಟ್ ಆಗಿ ಜನವರಿ ಬಂದ್ರೆ 2 ವರ್ಷ ಆಗ್ತಿದೆ. ನನ್ನ ಗಂಡನಿಗೆ ಯಾವುದೇ ಒಂದು ಪ್ರಾಬ್ಲಮ್ ಇಲ್ಲ, ನನ್ನ ಕುಟುಂಬದಲ್ಲೂ ಸಹ ಯಾವುದೇ ಒಂದು ಕೊರತೆ ಇಲ್ಲ. ದೇವ್ರು ನಮ್ಮನ್ನ ಅದ್ಭುತವಾಗಿ ಅತಿಶಯವಾಗಿ ಆಕ್ಸಿಡೆಂಟ್ ಆಗಿದ್ದ ದಿನ ನೋಡಿದ್ರೆ ನಾವು ನನ್ ಗಂಡ ಇನ್ನ ನನ್ನ ಕೈ ಸಿಗಲ್ಲ ಅನ್ನೋ ಸ್ಟೇಜ್ ಅಲ್ಲಿ ಇದೆ. ಆದ್ರೆ ಈ ದಿನ ನಮ್ಮನ್ನ ದುಡ್ದು ನನ್ ಗಂಡ ನನ್ನ ಸಾಕ್ತಾ ಇದ್ದಾರೆ. ಅದಕ್ಕಾಗಿ ದೇವ್ರಿಗೆ ಸ್ತೋತ್ರ. ನನಗಾಗಿ ಆ ದಿನ ಕಣ್ಣೀರಿಟ್ಟು ಪ್ರಾರ್ಥನೆ ಮಾಡಿದಂತ ಸಭಾ ಸೇವಕರಿಗೂ, ಆ ದಿನ ಪ್ರಯಾಸ ಪಟ್ಟಂತ ಸಹೋದರರಿಗೂ ಕೃತಜ್ಞತೆ ಉಳ್ಳವಳಾಗಿರ್ತೀನಿ. ಆ ದಿನ ಎಷ್ಟೋ ಜನ ಬಂದು ನಮ್ಗೆ ಆಸ್ಪತ್ರೆಯಲ್ಲಿ ತುಂಬಾ ಹೆಲ್ಪ್ ಮಾಡಿದ್ರು. ಅಂದ್ರೆ ಡಾಕ್ಟರ್ಗಳೆಲ್ಲ ಬೈತಾ ಇದ್ರು, ಏನಮ್ಮ ಈ ಪೇಷಂಟ್ ಕೊಡೋದು ಇಷ್ಟೊಂದ್ ಜನ ಬರ್ತಾ ಇದಾರೆ, ಇಷ್ಟೊಂದು ಅವಾಯ್ಡ್ ಮಾಡಕ್ ಆಗ್ತಿಲ್ಲ ಅಂತ. ಆದ್ರೆ ನಾನು ಒಂದು ನಂಬ್ತೀನಿ, ಜೊತೆಲಿ ಹುಟ್ಟಿದವ್ರು ಆಗ್ಲಿಲ್ಲ, ಆದ್ರೆ ನಮ್ಗೆ ಅಂತ ಸಭೆಯಲ್ಲಿ ಕೊಟ್ಟಂತ ಸಹೋದರರು ಸೇವಕರು ನಮ್ ಸಂಗಡ ಇದ್ರು, ಅದಕ್ಕಾಗಿ ಸ್ತೋತ್ರ. ಹೆಚ್ಚಾಗಿ ದೇವ್ರು ನಮ್ಮ ಸಂಗಡ ಇದ್ದು ನಮ್ಮನ್ನ ನಡೆಸಿದ್ದಕ್ಕೆ ನಾನು ಕೃತಜ್ಞತೆ ಉಳ್ಳವಳಾಗಿರ್ತೀನಿ. ಅದಕ್ಕಾಗಿ ಸ್ತೋತ್ರ ಮಾಡುತ್ತಾ ಈ ಸಮಯದಲ್ಲಿ ಸಣ್ಣ ಸಾಕ್ಷಿಯನ್ನ ಕೊಟ್ಟಂತ ದೇವರಿಗೂ, ಸಮಯ ಕೊಟ್ಟಂತ ಸಭಾ ಬೋಧಕರಿಗೂ ನಾನು ಕೃತಜ್ಞತೆ ಉಳ್ಳವಳಾಗಿರ್ತೀನಿ.